ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಹಾಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಸೊ ಇವತ್ತಿನ ದಿನ ಹೇಗೋಗುತ್ತೆ ಅಂತ ನೋಡೋಣ ಬನ್ನಿ, ವಿಡಿಯೋನ ಸ್ಟಾರ್ಟ್. ಮನೆಯಲ್ಲಿ ಪೂಜೆ ಮುಗಿಸಿ ಹಾಗೆ ಹೊರಗಡೆ ಹೋಗೋದಿತ್ತು, ರೆಡಿಯಾಗಿದ್ದೆ. ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು, ಬರ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ. ಸೊ ಅವಳಿಗೋಸ್ಕರ ಕಾಯ್ತಾ ಇದ್ದೆ. ಬಂದ್ಲು, ಇಬ್ಬರು ಹೊರಟ್ವಿ. ಎಲ್ಲಿಗೆ ಹೋದ್ವಿ ಅಂತ ಹೇಳ್ತೀನಿ ಬನ್ನಿ. ನಮ್ಮ ಫ್ರೆಂಡ್ ಮನೆಯಲ್ಲಿ ಇವತ್ತು ಒಂದು ಫಂಕ್ಷನ್ ಇತ್ತು. ಮದುವೆ ಆಗಿ ಅವಳಿಗೆ ಹೊಸಬಾಗ್ಣ ಅಂತ ಕೊಡ್ತಿದ್ರು. ಸೊ ಅದಕ್ಕೋಸ್ಕರ ಕರೆದಿದ್ರು, ಅದಕ್ಕೆ ಹೋಗಿದ್ವಿ ಕುಂಕುಮಕ್ಕೆ. ಹಾಗೆ ಅವ್ರ ಮನೆಯಲ್ಲಿ ಗೌರಿ ತುಂಬ ಚೆನ್ನಾಗಿಟ್ಟಿದ್ರು. ಸೊ ಹಾಗಾಗಿ ಒಂದು ವೀಡಿಯೋ ತಗೊಂಡೆ. ಹೆಣ್ಮಕ್ಳಿಗೆ ಈ ಹಬ್ಬ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಏನೋ ಒಂಥರ ಖುಷಿ ಸಂಭ್ರಮ ಇರುತ್ತೆ. ಕುಂಕುಮಕ್ಕೆ ನಾವು ಅವ್ರ ಮನೆಗೆ ಹೋಗೋದು, ಅವರು ನಮ್ಮ ಮನೆಗೆ ಬರೋದು, ಈ ಥರ ಎಲ್ಲ ಸ್ಪೆಷಲ್ ಆಗಿರುತ್ತೆ ಈ ಹಬ್ಬ. ಹಾಗೆ ಊಟಕ್ಕೆ ಅಂತ ಒಬ್ಬಟ್ಟು, ಕೋಸಂಬರಿ, ಪಲ್ಯ, ಬೋಂಡ, ಅನ್ನ, ಸಾಂಬಾರು, ಮಜ್ಜಿಗೆ ಹೀಗೆಲ್ಲ ವೆರೈಟಿಯಾಗಿ ಮಾಡಿದರು. ಊಟ ತುಂಬ ಚೆನ್ನಾಗಿತ್ತು. ಊಟನೂ ಮುಗಿಸಿದ್ವಿ. ಅದರಲ್ಲೂ ಬಾಳೆದೆಲೆ ಊಟ ಅಂದರೆ ತುಂಬ ಸ್ಪೆಷಲಾಗೇ ಇರುತ್ತೆ. ಊಟ ಮಾಡೋಕ್ಕೆ ಇನ್ನೂ ಒಂದೆರಡು ತುತ್ತು ಜಾಸ್ತಿನೇ ಹೋಗುತ್ತೆ. ಹಾಗೆ ಊಟ ಮುಗಿಸಿ ಎಲೆ ಅಡಿಕೆನೂ ಹಾಕ್ಕೊಂಡು ಅರಿಶಿನ ಕುಂಕುಮ ಎಲ್ಲ ತಗೊಂಡು ಮನೆಗೆ ಹೊರಟ್ವಿ. ತುಂಬ ಚೆನ್ನಾಗಿತ್ತು. ಹಾಗೆ ಬರ್ತಾ ಇನ್ನೊಬ್ಬರು ಆಂಟಿ ಕುಂಕುಮ ಕರೆದಿದ್ರು, ಅಲ್ಲಿಗೂ ಹೋಗಿ ಕುಂಕುಮ ತೊಗೊಂಡು ಬಂದೆ. ಮನೆಗೆ ಬಂದರೆ ನಮ್ಮ ದೊಡ್ಡಮ್ಮ ದೊಡ್ಡಮ್ಮರ ಮನೆಯಿಂದ ನನ್ನ ತಮ್ಮ ಫೋನ್ ಮಾಡಿದ್ದ, ಬಾ ಇಲ್ಲಿ ಸ್ವಲ್ಪ ಏನೋ ಅರ್ಜೆಂಟ್ ಇದೆ ಅಂತ. ನಾನು ಹೆದ್ರುಕೊಂಡು ಹೋದೆ ಅಲ್ಲಿಗೆ.
ಹೋದರೆ ಅವನು ಗೋಬಿ ಮಾಡೋಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದ, ಒಂದು ವಾರದಿಂದ ಕೇಳ್ತಿದ್ದ ಗೋಬಿ ಮಾಡಿಕೊಡು ಅಂತ. ನಾನು ಟೈಮ್ ಇಲ್ದೆಲೆ ಮಾಡಿಕೊಟ್ಟಿರಲಿಲ್ಲ. ಸೊ ಎಲ್ಲ ಹೆಚ್ಚಿ ರೆಡಿ ಮಾಡಿಟ್ಟಿದ್ನಲ್ಲ, ಹಾಗಾಗಿ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೆ. ಸ್ವಲ್ಪ ಖಾರದ ಪುಡಿ, ಉಪ್ಪು, ಕಾರ್ನ್ಫ್ಲೋರು ಹಾಗೆ ಮೈದಾ ಇವೆಲ್ಲವನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಹೂಕೋಸನ್ನ ಬಿಸಿನೀರಲ್ಲಿ ಒಂದು ಮೂರು ನಾಲ್ಕು ಸಲ ಉಪ್ಪಾಕಿ ನೀಟಾಗಿ ವಾಶ್ ಮಾಡ್ಕೋಬೇಕು. ಯಾಕಂದರೆ ಅದರಲ್ಲಿ ಸಣ್ಣ ಸಣ್ಣ ಹುಳಗಳಿರ್ತವೆ, ಹಾಗಾಗಿ ಬಿಸಿನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ಹಿಟ್ ಈ ಹಿಟ್ಟಿಗೆ ಹಾಕಿ ಕಲಿಸ್ಬೇಕು. ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಎಣ್ಣೆ ಕಾದಾದಮೇಲೆ ಸಣ್ಣ ಸಣ್ಣದಾಗಿ ಈ ಥರ ಬಿಡಿ. ತುಂಬ ದಪ್ಪ ಇದ್ದರೆ ಚೆನ್ನಾಗಲ್ಲ, ಸೊ ಸಣ್ಣ ಸಣ್ಣ ಪೀಸಾಗೆ ಕಟ್ ಮಾಡ್ಕೊಂಡಿರಿ ಫಸ್ಟೇ. ಹಾಗೆ ನೀಟಾಗಿ ಎಣ್ಣೆಲಿ ಫ್ರೈ ಮಾಡಿ, ಮೆತ್ತಗಾಗಬಾರ್ದು, ತುಂಬ ಕ್ರಿಸ್ಪಿಯಾಗಿರಬೇಕು, ಆ ಥರ ಎಣ್ಣೆಲಿ ಫ್ರೈ ಮಾಡಿ. ಸೊ ಎಲ್ಲವನ್ನು ಫ್ರೈ ಮಾಡ್ಕೊಂಡಾಯಿತು. ಈಗ ಒಗ್ಗರಣೆಗೆ ಹಾಕ್ತೀನಿ ಬನ್ನಿ. ಎಣ್ಣೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿನ ಸಣ್ಣದಾಗಿ ಹೆಚ್ಚಾಕಬೇಕು. ನನಗೆ ಟೈಮ್ ಇರಲಿಲ್ಲ, ಸೊ ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನೇ ಹಾಕ್ತಾಯಿದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ. ಸೋಯಾ ಸಾಸು, ರುಬ್ಬಿರೋ ಟೊಮೊಟೊ ಒಂದು ಮೂರು ನಾಲ್ಕು, ಹಾಗೆ ಚಿಲ್ಲಿ ಸಾಸು ಸ್ವಲ್ಪ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಕಾರ್ನ್ಫ್ಲೋರ್ನ ಒಂದು ಸ್ಪೂನ್ ತೊಗೊಂಡು ನೀರಲ್ಲಿ ನೀಟಾಗಿ ಮಿಕ್ಸ್ ಮಾಡಿ ಹಾಕಬೇಕು. ಇದಕ್ಕೆ ಕಾರ್ನ್ಫ್ಲೋರ್ ಹಾಕಿದ್ಮೇಲೆ ಸ್ವಲ್ಪ ಗಟ್ಟಿ ಅಂತ ಅನಿಸುತ್ತೆ, ಬೇಕು ಅಂದರೆ ಸ್ವಲ್ಪ ನೀರು ಹಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಫ್ರೈ ಮಾಡಿಟ್ಕೊಂಡಿರೋಣ ಗೋಬಿ ಹಾಕಿ ಎಲ್ಲ ಮಿಕ್ಸ್ ಮಾಡಿ. ಸೊ ತುಂಬ ಜನ ಇದ್ದರು, ಹಾಗಾಗಿ ಜಾಸ್ತಿ ಮಾಡ್ತಾಯಿದ್ದೀನಿ. ಟೇಸ್ಟು ಚೆನ್ನಾಗಿ ಬಂದಿತ್ತು. ಲಾಸ್ಟಲ್ಲಿ ಸ್ವಲ್ಪ ಟೊಮೊಟೊ ಕೆಚಪ್ ಹಾಕ್ದೆ. ಹಾಗೆ ನಾನು ತಿಂದು ಸ್ವಲ್ಪ ತಂಗಿಗೂ ಪಾರ್ಸೆಲ್ ತೊಗೊಂಡು ಕೊಟ್ಟು ಬರೋಣ ಅಂತ ಹೊರಟೆ.
ಹಬ್ಬ ಅಲ್ವಾ, ಸೊ ತುಂಬ ಜನ ಇದ್ದರು, ಅವರು ಫುಲ್ ಬ್ಯುಸಿ ಇದ್ದರು, ಫ್ರೀನೇ ಇರಲಿಲ್ಲ. ತಗೊಂಡೋಗಿ ಕೊಟ್ಟೆ, ತಿಂದು ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿ ಬಂದಿದೆ ಅಂತ ಅಂದ್ಲು. ಹೋದ್ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ದಲೇ ಇರೋಕ್ಕಾಗುತ್ತಾ? ಎಷ್ಟೇ ಬ್ಯುಸಿ ಇದ್ದರೂ ಹೆಣ್ಮಕ್ಳುಗಳು ಸೇರ್ಕೊಂಡ್ಮೇಲೆ ಮಾತಾಡಲೇಬೇಕು. ಸೊ ಮಾತೆಲ್ಲ ಮುಗಿಸಿ ಮನೆಗೆ ಹೊರಟೆ. ಹಾಗೆ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.